ಎಲ್ಲರಿಗೂ ನಮಸ್ಕಾರ. ನಾವು ಈಗ ಭಾರತದ ರಾಜ್ಯಗಳು ಹಾಗೂ ಅವುಗಳ ರಾಜಧಾನಿಗಳ ಬಗ್ಗೆ ನೋಡೋಣ. ಓಕೆ, ಬನ್ನಿ. ಮೊದಲನೇದಾಗಿ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದ ರಾಜಧಾನಿಗಳು ಎರಡು ಇವೆ. ಒಂದು ಶಿಮ್ಲಾ, ಇದು ಬೇಸಿಗೆ ಕಾಲದ ರಾಜಧಾನಿಯಾದರೆ, ಎರಡನೇದಾಗಿ ಧರ್ಮಶಾಲಾ, ಇದು ಚಳಿಗಾಲದ ರಾಜಧಾನಿಯಾಗಿದೆ. ಹಿಮಾಚಲ ಪ್ರದೇಶದ ರಾಜಧಾನಿಗಳು ಎರಡು, ಒಂದು ಶಿಮ್ಲಾ, ಎರಡನೇದಾಗಿ ಧರ್ಮಶಾಲಾ. ಹಾಗೆ ಪಂಜಾಬ್ ರಾಜ್ಯದ ರಾಜಧಾನಿ ಚಂಡೀಗಢ. ಪಂಜಾಬ್ ರಾಜ್ಯದ ರಾಜಧಾನಿ ಚಂಡೀಗಢ ಆಗಿದೆ. ಹಾಗೆ ಉತ್ತರಾಖಂಡ್ ರಾಜ್ಯದ ರಾಜಧಾನಿ ಎರಡು ಇವೆ. ಒಂದು ಚಳಿಗಾಲದ ರಾಜಧಾನಿ ಡೆಹ್ರಾಡೂನ್, ಎರಡನೇದಾಗಿ ಬೇಸಿಗೆ ಕಾಲದ ರಾಜಧಾನಿ ಬೈರ್ಸೈನ್ ಅಥವಾ ಗೈರ್ಸೈನ್. ಉತ್ತರಾಖಂಡ್ ರಾಜ್ಯದ ರಾಜಧಾನಿಗಳು ಎರಡು, ಒಂದು ಚಳಿಗಾಲದ ರಾಜಧಾನಿ ಡೆಹ್ರಾಡೂನ್, ಬೇಸಿಗೆ ಕಾಲದ ರಾಜಧಾನಿ ಬೈರ್ಸೈನ್ ಅಥವಾ ಗೈರ್ಸೈನ್. ಇವು ಉತ್ತರಾಖಂಡ್ ರಾಜ್ಯದ ರಾಜಧಾನಿಗಳಾಗಿವೆ. ಹಾಗೆ ಹರಿಯಾಣದ ರಾಜಧಾನಿ ಚಂಡೀಗಢ. ಹರಿಯಾಣ ರಾಜ್ಯದ ರಾಜಧಾನಿ ಚಂಡೀಗಢ. ಉತ್ತರ ಪ್ರದೇಶ ರಾಜ್ಯದ ರಾಜಧಾನಿ ಲಕ್ನೋ. ಉತ್ತರ ಪ್ರದೇಶ ರಾಜ್ಯದ ರಾಜಧಾನಿ ಲಕ್ನೋ. ಉತ್ತರ ಪ್ರದೇಶ ರಾಜ್ಯದ ರಾಜಧಾನಿ ಲಕ್ನೋ. ರಾಜಸ್ಥಾನ ರಾಜ್ಯದ ರಾಜಧಾನಿ ಜೈಪುರ್. ರಾಜಸ್ಥಾನ ರಾಜ್ಯದ ರಾಜಧಾನಿ ಜೈಪುರ್. ಗುಜರಾತ್ ರಾಜ್ಯದ ರಾಜಧಾನಿ ಗಾಂಧಿನಗರ. ಗುಜರಾತ್ ರಾಜ್ಯದ ರಾಜಧಾನಿ ಗಾಂಧಿನಗರ. ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್. ಇಲ್ಲಿಯವರೆಗೆ ನಾವು 8 ರಾಜ್ಯದ ರಾಜಧಾನಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಉಳಿದ ರಾಜ್ಯಗಳ ರಾಜಧಾನಿಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.